ಕರ್ನಾಟಕದಲ್ಲಿ ಆದಂಥ ಒಂದು ಅಗಂತ ಒಂದು ದೃಶ್ಯ ಎಂದು ನಾವು ನೋಡ್ತೇವೆ. ಯಾಕಂದರೆ ಪದೇ ಪದೇ ನಮ್ಮ ಕರ್ನಾಟಕದ ಜನತೆ ಮೇಲೆ, ಕನ್ನಡಿಗರ ಮೇಲೆ ಆಗ್ತಕ್ಕಂಥ ಈ ಒಂದು ದೃಶ್ಯವನ್ನು ಕಂಡು ನಮ್ಮ ಪ್ರಸ್ತುತವಾದ ರಾಜ್ಯ ಸರ್ಕಾರ ಅಂದರೆ ನಮ್ಮ ಮುಖ್ಯಮಂತ್ರಿಗಳನ್ನು ನಿರ್ವಹಿಸಿ ಇದಕ್ಕೆ ಸೂಕ್ತವಾದ ಕ್ರಮ ತಗೊಳ್ಬೇಕು. ಮತ್ತು ಪದೇ ಪದೇ ಆಗ್ತಕ್ಕಂಥ ಈ ರಾಜ್ಯಗಳ ಒಂದು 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 ವ್ಯತ್ಯಾಸ ಅಂದರೆ ಒಂದು ದುಶ್ಮನ್ಗೆ ಏನಂತಾರೆ ನಮ್ಮ ದೃಶ್ಯಗಳು ಕಂಡಲ್ಲಿ ನಮ್ಮ ಕನ್ನಡಿಗರ ಮೇಲೆ ಪದೇ ಪದೇ ಆಗ್ತಕ್ಕಂಥ ಈ ಒಂದು ಅನ್ಯಾಯವನ್ನು ಖಂಡಿಸ್ತೇವೆ. ಈಗಾಗಲೇ ನಾವು ಮೊನ್ನೆ ದಿವಸದಲ್ಲಿ ನೋಡ್ತೇವೆ, ಬಾಳೆಕುಂದ್ರೆ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಆದಂಥ ಒಂದು ದುರ್ಘಟನೆ. ಈ ದುರ್ಘಟನೆ ನಮ್ಮ ಕನ್ನಡಿಗರ ಮೇಲೆ ಆದಂಥ ಬಹಳ ಒಂದು ಅನ್ಯಾಯವಾದ ಆಗಿದೆ. ಅದಕ್ಕಾಗಿ ನಮ್ಮ KSRTC ಬಸ್ಸಿನ ಚಾಲಕರಿಗೂ ಹಾಗೂ ನಿರ್ವಾಹಕರಿಗೂ ಆದಂಥ ಅನ್ಯಾಯವನ್ನು ಸರಿಪಡಿಸ್ಕೊಳ್ಬೇಕು. ಮತ್ತು ಮುಂದೆ ಬರೆದಂಥ MES ಸಂಘಟನೆ ಮತ್ತು ಶಿವಸೇನೆ ಸಂಘಟನೆಯನ್ನು ಈ ಪದೇ ಪದೇ ಕರ್ನಾಟಕ ಮೇಲೆ ಒಂದು ಹೋರಾಟ ಮಾಡ್ತಾಯಿದೆ, ಅಂದರೆ ಪದೇ ಪದೇ ಕೆಣಕ್ತಾಯಿದೆ. ಅದಕ್ಕೆ ಸೂಕ್ತವಾದ ಒಂದು ಪಾಠವನ್ನು ಕಲಿಸ್ಬೇಕಂತೇಳಿ ನಮ್ಮ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇವೆ. ನಾವು ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿ ಮುಖಾಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿನ ಪತ್ರವನ್ನು ಸಲ್ಲಿಸಿದ್ದೇವೆ. ಈಗ ಮುಂದೆ ಆಗ್ತಕ್ಕಂಥ ದಿನಗಳಲ್ಲಿ ಇಂಥದೇ ಘಟನೆಗಳು ಮುಂದುವರೆದರೆ ನಾವು ತಾಲೂಕಾ ಮತ್ತು ಜಿಲ್ಲಾ ವತಿಯಿಂದ ಇಡೀ ಕರ್ನಾಟಕದ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ಹಿಂಜರಿಯೋದಿಲ್ಲ. ಈಗಾಗಲೇ ನಾವು ಬಾಳೆಕುಂದ್ರಿ ಬೆಳಗಾವಿಯಲ್ಲಿ ಹೋರಾಟ ನಡೀತಾ ಇದೆ. ಅದು ಕೂಡ ನಾವು ನಮ್ಮ ಜಿಲ್ಲೆ ವತಿಯಿಂದ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಬೀದರ್ ಜಿಲ್ಲೆಯ ಸಮಿತಿ ವತಿಯಿಂದ ನಮ್ಮ ಮುಖ್ಯಮಂತ್ರಿಯವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಈ ಮನವಿ ಪತ್ರವನ್ನು ಸ್ವೀಕರಿಸಿ ನಮ್ಮ ಕನ್ನಡದ ಜನತೆಗೆ, ಕನ್ನಡದ ರಕ್ಷಣೆಗೆ, ಕನ್ನಡದ ಒಂದು ಸಂಪತ್ತಿಗೆ ಒಂದು ಧಕ್ಕೆ ಆಗಲಂತೆ ಇನ್ನು ನೋಡ್ಕೊಳ್ಳುವಂಥ ಕೆಲಸವನ್ನು ಸರ್ಕಾರ, ಜಿಲ್ಲಾಡಳಿತ ನೋಡ್ಕೊಳ್ಬೇಕು. ಮತ್ತು ನಮ್ಮ ಕನ್ನಡಿಗರು ಒಂದಾಗಿರ್ಬೇಕೆಂಬುದೇ ನಮ್ಮ ಎಲ್ಲರ ಭಾವನೆಯಾಗಿದೆ. ಕನ್ನಡಿಗರು ಒಟ್ಟಾಗಿ ದುಡಿದರೆ ಒಟ್ಟಾಗಿ ನಮ್ಮ ರಾಜ್ಯವನ್ನು ಉಳಿಸಲಿಕ್ಕೆ, ರಾಜ್ಯವನ್ನು ಬೆಳೆಸಲಿಕ್ಕೆ, ರಾಜ್ಯವನ್ನು ಸಂಪತ್ತನ್ನು ಉಳಿಸಿಕೊಳ್ಳಲಿಕ್ಕೆ ನಮಗೆ ಸಾಧ್ಯ ಆಗುತ್ತದೆ ಅಂತ ಹೇಳಕ್ಕೆ ಬಯಸ್ತೇನೆ. ಮತ್ತೆ ಮುಂದೆವಾದ ಈ ದಿನಗಳು ಮುಂದೆ ಇಂಥ ಒಂದು ಅಶಾಂತಿ ಹುಟ್ಟತಕ್ಕಂಥ ಕಾರ್ಯಗಳು ಆಗಬಾರ್ದು. ಇಂಥ ಒಂದು MS ಸಂಘಟನೆ ಮತ್ತು ಶಿವಸೇನೆಯನ್ನು ಪುಂಡಾಟಿಕೆಯನ್ನು ಬದಿಗಟ್ಟಿ ಅದಕ್ಕೆ ಸೂಕ್ತವಾದ ಒಂದು ಕಠಿಣ ಶಿಕ್ಷೆಯನ್ನು ಒದಗಿಕೊಡ್ಬೇಕು. ಮತ್ತು ಇನ್ನೂ ಬರ್ತಕ್ಕಂಥ ದಿನಗಳಲ್ಲಿ ಮುಂದೆ ಬರೆದಂಥ ಪೀಳಿಗೆಗಳಿಗೆ ಇಂಥ ಒಂದು ಅನ್ಯಾಯದ ಘಟನೆಯನ್ನು ಕಂಡು ಬರಬಾರ್ದು. ಮತ್ತು ಮುಂದೆ ಆಗ್ತಕ್ಕಂಥ ಶಾಂತಿಯನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥ ನಮ್ಮ ರಾಜ್ಯಗಳಾಗಬೇಕು. ಇಡೀ ದೇಶದಲ್ಲಿ ನಮ್ಮ ಪ್ರಧಾನಿಯವರು ಸಹ ಇದನ್ನು ಸಹಕರಿಸಬೇಕು. ಯಾಕಂದರೆ ರಾಜ್ಯಗಳನ್ನು ಹುಡುಗಾಟದಲ್ಲಿ ನಮ್ಮ ಎಲ್ಲ ಒಂದು ರಾಜ್ಯದ ಎಲ್ಲ ಜನತೆಗೆ ಒಂದು ತೊಂದರೆಯನ್ನು ಉಂಟಾಗ್ತದೆ. ಅದಕ್ಕಾಗಿ ದೇಶದ ಪ್ರಧಾನಮಂತ್ರಿ ಸಹ ಇದಕ್ಕೆ ಒಂದು ಸೂಕ್ತವಾದ ಕ್ರಮ ಕೈಗೊಳ್ಳಕ್ಕೆ ತಾವು ಮುಂದಾಳತ್ವವನ್ನು ವಹಿಸಿಕೊಳ್ಬೇಕಂತ ಕೇಳ್ತೇನೆ. ಪ್ರಧಾನಮಂತ್ರಿಯವರು ದೇಶದ ಒಂದು ಪ್ರಧಾನಿಯಾಗಿ ನಮ್ಮ ಇಡೀ 28, 29 ರಾಜ್ಯಗಳಿಗೆ ಒಂದು ಸೂಕ್ತವಾದ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ನಮ್ಮ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತು ಉಳಿದ ಇನ್ನ ಇಲಾಖೆಗಳು ಅದಕ್ಕೆ ಒಂದು ಕ್ರಮವನ್ನು ಕೊಂಡು ನಮ್ಮ ಜನತೆಗೆ ಒಂದು ಶಾಂತಿಯಿಂದ ಇರಲಿಕ್ಕೆ, ಒಂದು ಬದುಕಲಿಕ್ಕೆ ಒಂದು ದಾರಿಯನ್ನು ತೋರಿಸ್ಕೊಡ್ಬೇಕಂತೇಳಿ ನಮ್ಮ ಮನವಿ ಮಾಡ್ತೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ವತಿಯಿಂದ ಈ ಮನವಿ ಪತ್ರವನ್ನು ಸಲ್ಲಿಸ್ತೇನೆ. ಜೈ ಕರ್ನಾಟಕ, ಜೈ ಕನ್ನಡಿಗ.